ಗಾಢ ರಾತ್ರಿ. ರಸ್ತೆಯುದ್ದಕ್ಕೂ ಹಚ್ಚ ಹಸಿರು ಗಿಡಗಳು. ನಡುವೆ ನಿಂತಿರುವ ಶ್ರೀಕಾಂತ್. ಸಿಟಿ ಸುತ್ತ ಒಂದು ರೌಂಡ್ ಹಾಕುವಾಗ ಅಲ್ಲಿ ಒಂದು ಫಾಸ್ಟ್ ಆಗಿ ಕಾರು ಅವನ ಮುಂದೆ ಸಾಗಿತ್ತು. ಆ ಕಾರಿನ ಒಳಗೆ ಒಂದು ಹೆಣ್ಣಿನ ಕಿರುಚುವ ಧ್ವನಿ ಶ್ರೀಕಾಂತ್ ಕಿವಿಗೆ ಬೀಳುತ್ತದೆ. ಆ ಕಾರು ಹಿಂದಟ್ಟಿದ ಶ್ರೀಕಾಂತ್ ತಂಡ ಆ ಕಾರಿನ ಒಳಗೆ ದುರುಳರಿಗೋಸ್ಕರ ಜಮೀನುದಾರ ಕೈಯಲ್ಲಿ ಬಲವಂತವಾಗಿ ಸೆರೆಹಿಡಿದ ಒಂದು ನಡುಗಿದ ಚೆಲುವೆಯ ಮುಖ. ಆಕೆ ತಲೆಕೆಳಗಾಗಿ ಅವನ ಕೈ ಹಿಡಿದು ಬಿಡುವಂತೆ ಪ್ರಯತ್ನಿಸುತ್ತಾಳೆ. ಕಾರು ವೇಗವಾಗಿ ಮುಂದೆ ಸಾಗುತ್ತದೆ. ಹುಡುಗಿ ಕಣ್ಣೀರಿನಿಂದ ಬೆರಗಾದ ಕಂಠದಿಂದ ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ, ನಾನು ಏನು ಮೋಸ ಮಾಡಿದೆ, ನನ್ನನ್ನು ದಯವಿಟ್ಟು ಬಿಡಿ ಎಂದು ರೋದಿಸುತ್ತಿರುತ್ತಾಳೆ. ಅದಕ್ಕೆ ಜಮೀನುದಾರ ಹಾಸ್ಯವಾಗಿ ಛೇಡಿಸುತ್ತಾ, ಹಹಾ, ನಿನ್ನನ್ನು ಯಾರಿಗೆ ಬಿಡಲು ನಾನು ನಿನ್ನ ಚಿಕ್ಕಮ್ಮನಿಗೆ ದುಡ್ಡು ಕೊಟ್ಟು ತಂದಿಲ್ಲ. ನಿನ್ನಂಥ ಹುಡುಗಿಯರೇ ನನ್ನ ಜೀವನದ ಆಸಕ್ತಿ. ನನ್ನ ಮಾತಿಗೆ ಒಪ್ಪು, ಇಲ್ಲವಾದರೆ ಎನ್ನುತ್ತಾ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿಯುತ್ತಾನೆ. ಆಕೆಯ ದನಿ ನಡುಕದಿಂದ ನಿಂತು ಹೋಗುತ್ತದೆ. ಕಾರು ಮತ್ತಷ್ಟು ವೇಗವಾಗಿ ಮುಂದೆ ಚಲಿಸುತ್ತದೆ. ಆದರೆ ಆ ಹೊತ್ತಿಗೆ ಆರೋಗ್ಯಪೂರ್ಣ ಟಾರ್ಚ್ ಬೆಳಕಿನಂತೆ ಹೆದ್ದಾರಿ ನಡುವೆ ಪೆಟ್ರೋಲ್ ಚಾಲಿಸುತ್ತಿರುವ ಪೊಲೀಸ್ ಜೀಪ್ ಏಕಾಏಕಿ ರಸ್ತೆ ಅಡ್ಡವಾಗಿ ನಿಂತು ಹೋಗುತ್ತದೆ. ಕಾರಿಂದ ಕೆಳಗಿಳಿದ ಶ್ರೀಕಾಂತ್ ಕಠೋರ ಧ್ವನಿಯಲ್ಲಿ, ನಿಲ್ಲು, ಕಾರು ತಕ್ಷಣ ನಿಲ್ಲಿಸು. ಜಮೀನುದಾರ ಪೊಲೀಸನ್ನು ನೋಡಿ ಬೆಚ್ಚಿಬಿದ್ದನು. ಅವನ ಮುಖದಲ್ಲಿ ಅಪರಾಧ ಭಾವ. ಆದರೆ ಪರಾರಿಯಾಗಲು ಪ್ರಯತ್ನಿಸುತ್ತಾನೆ. ಅಷ್ಟರಲ್ಲಿ ಶ್ರೀಕಾಂತ್ ತಂಡ ಅವನನ್ನು ಹಿಂದಟ್ಟಿತು. ಹುಡುಗಿ ತಕ್ಷಣ ಬಾಗಿಲು ತೆರೆದು ಓಡಲು ಪ್ರಯತ್ನಿಸುತ್ತಾಳೆ. ಆದರೆ ಆ ಹೊತ್ತಿಗೆ ಹುಡುಗಿ ಪಕ್ಕದಲ್ಲೇ ಹಳೆ ಸೇತುವೆ ಕಡೆಗೆ ಓಡಿ ಹಳೆ ಹಳದಿ ಬೆಳಕನ್ನು ಒಂಟಿಯಾಗಿ ನಿಂತುಕೊಳ್ಳುತ್ತಾಳೆ. ತನ್ನನ್ನು ಹಾಳುಬಾವಿಗೆ ತಳ್ಳಲು ತಾನು ನಿರ್ಧರಿಸಿರುವಂತೆ ನಿಧಾನವಾಗಿ ಹಿಂದೆ ಸರಿಯುತ್ತಾಳೆ. ಕಣ್ಣೀರು ಹರಿಸುತ್ತಾ ಮಲತಾಯಿಯ ಮೋಸದ ನೋವನ್ನು ನೋಡುತ್ತಾ ನನಗೆ ಈ ಬದುಕಿನಲ್ಲಿ ಅಗತ್ಯವಿಲ್ಲ ಎಂದುಕೊಳ್ಳುತ್ತಾ ಜಿಗಿಯಲು ಪ್ರಯತ್ನಿಸುವಾಗ. ಆಕೆ ಕಾಲು ಜಾರಿ ಇನ್ನೇನು ಬೀಳಬೇಕು ಎನ್ನುವಷ್ಟರಲ್ಲಿ ಮುನ್ನಡೆಯಿಂದ ಶ್ರೀಕಾಂತ್ ಅವಳ ಕೈ ಹಿಡಿದು ತಡೆಯುತ್ತಾನೆ. ಅವಳ ಮುಖವನ್ನು ನೋಡುವ ಹೊತ್ತಿಗೆ ಇಬ್ಬರೂ ಕಾಲು ಜಾರಿ ಒಬ್ಬರ ಮೇಲೆ ಒಬ್ಬರು ಬೀಳುತ್ತಾರೆ. ಇಬ್ಬರ ಕಣ್ಣುಗಳು ಬೆಸೆದುಕೊಳ್ಳುತ್ತವೆ. ಆಕೆಯ ನಿರಾಸೆ, ಅವನ ಕಠೋರ ನೋಟ, ಅವಳ ನಂಬಿಕೆ ಕಳೆದುಕೊಂಡ ಭಾವ, ಅವನ ಭಯವಿಲ್ಲದ ದೃಷ್ಟಿ ಎಲ್ಲವೂ ಒಂದೇ ಕ್ಷಣದಲ್ಲಿ ಒತ್ತಡ ಉಂಟುಮಾಡುತ್ತದೆ. ಶ್ರೀಕಾಂತ್ ಕಠಿಣ ಧ್ವನಿಯಲ್ಲಿ, ನಿನ್ನ ಜೀವನ ಹೇಗೆ ಮುಗಿಸಬೇಕೆಂಬ ನಿರ್ಧಾರ ಮಾಡೋಕೆ ನೀನು ಯಾರು? ನಿನ್ನ ತಪ್ಪಲ್ಲ, ನೀನು ಬದುಕಬೇಕು. ಹುಡುಗಿ ಹೃದಯ ಕದಕುವ ಧ್ವನಿಯಲ್ಲಿ, ನನಗೆ ಯಾರೂ ಇಲ್ಲ. ನನ್ನವರೇ ನನ್ನನ್ನು ಈ ನೀಚನಿಗೆ ಮಾರಿದರು. ಅವಳ ಕಣ್ಣುಗಳಲ್ಲಿ ಭಯ, ನೋವು, ದ್ರೋಹದ ಕಹಿ ಎಲ್ಲವೂ ತುಂಬಿತ್ತು. ಅವಳ ಮಾತಿನಲ್ಲಿ ಅಳುಕಿತ್ತು. ಶ್ರೀಕಾಂತ್ ಕಠಿಣ ನೋಟದಲ್ಲಿ, ಇಲ್ಲಿ ಅಳುವುದರಿಂದ ಏನೂ ಸರಿಯಾಗದು. ನೀನು ಬದುಕಬೇಕು.
ನಿನ್ನನ್ನು ದುಡ್ಡಿನ ಗೇಮಾಗಿ ಬಳಸಿದವರು ಯಾರೇ ಆಗಿರಲಿ, ಅವರು ನನ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ನೀನು ಅವರಿಗಿಂತ ದುರ್ಬಲಳಾಗಬೇಡ ಎಂದನು. ಹುಡುಗಿ ತಲೆ ತಗ್ಗಿಸಿಕೊಂಡು ದುಃಖದಿಂದ ನೋಡುತ್ತಾ, ನಾನು ಎಲ್ಲಿಗೆ ಹೋಗೋದು? ನನ್ನ ಮನೆ, ನನ್ನ ಜನ, ಯಾರೂ ಯಾರಿಗೂ ನಾನು ಬೇಡ. ಅವಳ ಮಾತು ಕೇಳಿ ಶ್ರೀಕಾಂತ್ ಒಂದು ಕ್ಷಣ ನೆನಪಿಸಿಕೊಳ್ಳುತ್ತಾನೆ. ಹುಡುಗಿಯ ನೋವಿನಲ್ಲಿ ಏನೋ ತನ್ನದೇ ಆದ ನೋವಿನ ನೆರಳು ಕಾಣುತ್ತಾನೆ. ತನ್ನೊಳಗೆ ತೀರ್ಮಾನಿಸುತ್ತಾನೆ. ತನಗೆ ತಾನೇ, ಇವಳನ್ನು ರೆಸ್ಕ್ಯೂ ಸೆಂಟರ್ಗೆ ಸೇರಿಸಬೇಕು. ಆದರೆ ಈಗಾಗಲೇ ಇಷ್ಟು ರಾತ್ರಿಯಾಗಿದೆ ಮತ್ತು ನಾಳೆ ಭಾನುವಾರವೂ. ಈ ಹೊತ್ತಿಗೆ ಇವಳನ್ನು ಎಲ್ಲಿ ಬಿಡುವುದು ಸುರಕ್ಷಿತವಲ್ಲ ಎಂದು ಯೋಚಿಸುತ್ತಾ ತನ್ನ ಮೆಚ್ಚಿನ ತಂಡಕ್ಕೆ ಅಪರಾಧಿಗಳನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಲು ಹೇಳಿ ತಾನು ತನ್ನ ಪಾಡಿಗೆ ತೀರ್ಮಾನಕ್ಕೆ ಬರುತ್ತಾನೆ. ನಿನ್ನನ್ನು ಈಗ ಯಾರೂ ಕಾಪಾಡುವುದಿಲ್ಲ. ಒಂದು ರಾತ್ರಿಯ ಮಟ್ಟಿಗೆ ನೀನು ನನ್ನ ಮನೆಯಲ್ಲೇ ಉಳಿಯಬೇಕು. ಹುಡುಗಿ ಬೆಚ್ಚಿಬಿದ್ದು ಅವನನ್ನು ಗಾಬರಿಯಿಂದ ನೋಡುತ್ತಾಳೆ. ನೀನು ನೀವು ನನ್ನನ್ನು ಎಲ್ಲಿ ಕರೆದೊಯ್ಯುವಿರಾ ಎಂದು. ಅವಳ ಕಣ್ಣಲ್ಲಿ ಗಾಬರಿ, ನಂಬಿಕೆಯಿಲ್ಲದ ಭಾವ. ಅವಳ ಮನಸ್ಸಿನಲ್ಲಿ ಪ್ರಶ್ನೆಗಳು ತಿರುಗುತ್ತಿದ್ದವು. ಶ್ರೀಕಾಂತ್ ಗಂಭೀರ ಮುಖದಲ್ಲಿ ಕಾರಿನ ಬಾಗಿಲು ತೆರೆಯುತ್ತಾನೆ. ನನ್ನನ್ನು ನಂಬೋದನ್ನ ಕಲಿತುಕೋ. ಈಗ ನನಗೂ ಬೇರೆ ಆಯ್ಕೆ ಇಲ್ಲ. ಹುಡುಗಿ ಅವನ ಕಣ್ಣಿನ ನೇರತೆಯನ್ನು ನೋಡಿ ಒಂದು ಕ್ಷಣ ತಡೆಗಟ್ಟುತ್ತಾಳೆ. ಅವನು ಬಲವಂತವಿಲ್ಲ, ಆದರೆ ಕಟ್ಟುನಿಟ್ಟಾದ ತೀರ್ಮಾನ. ಕೊನೆಗೆ ಅವಳಿಗೆ ಬೇರೆ ದಾರಿ ಕಾಣದೆ ನಿಧಾನವಾಗಿ ಕಾರಿನೊಳಗೆ ಕಾಲಿಟ್ಟುತ್ತಾಳೆ. ಕಾರ್ ಇಂಜಿನ್ ಸ್ಟಾರ್ಟ್ ಆದ ಶಬ್ದ ಮಾಡಿ ಹೋಗುತ್ತದೆ. ಹುಡುಗಿ ಮತ್ತೊಮ್ಮೆ ಹಿಂದೆ ನೋಡುತ್ತಾಳೆ. ಆ ಜಮೀನುದಾರನ ಮುಖ, ತನ್ನ ಮಲತಾಯಿಯ ತಲೆದೋಸ್ ತಲೆಮೋಸಗೊಳಿಸುವ ಹಳೆಯ ಜಗತ್ತು, ಅವಳ ನೋವಿನ ಸಂಚಿತ ಸ್ಥಳ ಎಲ್ಲವೂ ಅಲ್ಲಿ ಉಳಿದಿರುತ್ತದೆ. ಮುಂದೆ ಕತ್ತಲಿನಾಚೆಯತ್ತ ಹೊಸ ಬೆಳಕೊಂದು ಮೂಡಿದಂತೆ ಅವಳಿಗೆ ಭಾಸವಾಗುತ್ತದೆ. ಇವನೇನಾದರೂ ಮೋಸ ಮಾಡಿದರೆ ಎಂದು ಅವಳ ಮನಸ್ಸು ಕಾಡುತ್ತದೆ. ನಿಜವಾಗಿಯೂ ಶ್ರೀಕಾಂತ್ ಒಳ್ಳೆಯ ವ್ಯಕ್ತಿಯಾ? ಹುಡುಗಿಗೆ ಶ್ರೀಕಾಂತ್ನಿಂದ ಯಾವುದೇ ಮೋಸ ಆಗುವುದಿಲ್ಲವಾ? ಶ್ರೀಕಾಂತ್ ಮನೆಯವರು ಹುಡುಗಿಯನ್ನು ಹೇಗೆ ನೋಡುವರು? ಅಷ್ಟಕ್ಕೂ ಈ ಹುಡುಗಿ ಯಾರು? ಶ್ರೀಕಾಂತ್ ಮತ್ತು ಈ ಹುಡುಗಿಯ ನಡುವೆ ಋಣಾನುಬಂಧ ಏನಾದರೂ ಇದೆಯಾ? ಈ ಕೇಳಲು ಸಾವಿರ ಪ್ರಶ್ನೆಗಳಿವೆ. ಆದರೆ ಈ ಎಲ್ಲ ಪ್ರಶ್ನೆಗಳಿಗೂ ಮುಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗಬಹುದಾ? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ ವಿತ್ ಕನ್ನಡತಿ. ಇಷ್ಟೊತ್ತು ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಸರ್ವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.